ಇದೇನ್ರಿ ಅದು?
ಹಾ ಚಲೋ, ನಾವು ಇದು ಮಾಡ್ಕೊರ ಹೇಳ್ತೇನೆ ನಿಮಗೆ ಹೆಂಗಂತ.
ಇವು ಮೂರು ಎದಕ್ಕೆ ಮಾಡಿದ್ರು ಮೇಡಮ್?
ಅದು ಎರೆಹುಳು ಪಿಟ್ರಿ ಅವು.
ಓಕೆ, ಹೌದು.
ಈಗ ತೆಗದನ್ರಿ ಇದನ್ನ, ಅಂದ್ರೇನ್ರಿ ಹಾಕಿದ್ ತೆಗಿ ಆಕ್ಚುಲಿ ಇದಾಗಿತ್ತದ, ತೆಗಿಯಕ್ಕಾಗಿಲ್ಲ ನನಗೆ.
ಆಮೇಲೆ
ಹ್ಞೂ, ನನ್ನ ಹೆಸರು ಮಂಗಳಾ ಕಿರಣ್ ನೀಲಗುಂದ್ ಅಂತಂದು. ನಾನು ಬಿ ಎಸ್ ಅಗ್ರಿ ಗ್ರಾಜುಯೇಟ್, ಓದಿದ್ದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯ.
ಹ್ಞೂ.
ನಾ ಎರಡು ಸಾವಿರದ ನಾಲ್ಕರೊಳಗೆ ಡಿಗ್ರಿ ಮುಗೀತು, ಎರಡು ಸಾವಿರದ ಐದರೊಳಗೆ ಮ್ಯಾರೇಜ್ ಆಯ್ತು. ಒಂದು ನಾಲ್ಕೈದು ವರ್ಷ ನಾ ಎಲ್ಲೂ ಹೊರಗೆ ಅಂದ್ರೆ ಜಾಬ್ ಮಾಡಕ್ಕೆ ಹೋಗ್ಲಿಲ್ಲ. ಜಾಬ್ ಸಿಕ್ಕಿದ್ವು ಬಟ್ ಜಾಬ್ ಹೋಗ್ಲಿಲ್ಲ. ಮುಂದೆ ಏನು ಮಾಡ್ಬೇಕಂತ ಗೊತ್ತದ ನನಗೆ, ಕುರಿ ಸಾಕಾಣಿಕೆ ಮಾಡಿದ್ರತಂತ ವಿಚಾರ ಬಂತು. ಅಂದ್ರೆ ನಮ್ಮ ನಂದು ವಿಚಾರ ಏನಿತ್ತಂದ್ರೆ ಕುರಿ ಸಾಕಾಣಿಕೆ ಅಗದಿ ಈಸಿಯೆಸ್ಟ್ ಕೆಲಸ, ಹೊಟ್ಟೆ ಹಾಕಿ ನೀರು ಕುಡಿಸ್ಬಿಟ್ರೆ ಏನು ಬೇಡ ಹಿಂಗ ಅನ್ಕೊಂಡು ನಾ ಮಾಡ್ದಕ್ಕಿ. ಅಂದ್ರೆ ಆಕಳ ಸಾಕಾಣಿಕೆ ಇತ್ತು ನಮ್ಮ ಮನೆ ಒಳಗ, ಹೈನ್ ಇದ್ದದ್ದು ಗೊತ್ತು, ಎತ್ತಿದ್ದದ್ದು ಗೊತ್ತು, ಪೂರ್ತಿ ಕಮ್ತದ ಫ್ಯಾಮ್ಲಿನ ನಮ್ದು. ಆದ್ರೆ ಏನಪ್ಪಾ ಅಂತಂದ್ರ ಅವನ್ನೆಲ್ಲ ಅಂದ್ರ ಆಕಳ ಸಾಕಾಣಿಕೆ ಮಾಡಿದ್ರೆ ಏನಂತ ಬೆಳಿಗ್ಗೆ ಐದು ಗಂಟೆಯಿಂದ ಸಾಯಂಕಾಲ ಏಳು ಎಂಟು ಎಂಟು ಗಂಟೆ ಮಟ್ಟ ನಮ್ದು ಡ್ಯೂಟಿ. ಅಂದ್ರೆ ಹಾಲು ಡೈರಿಗೆ ಹೋಗಿದ್ರದ್ದು ಹಿಡಿದು ತಿರುಗಿ ಹಾಲು ಡೈರಿ ಹಾಕ ಮಟ್ಟನು ಎರಡು ಹೊತ್ತು ಡ್ಯೂಟಿ, ಅದು ನಾಲ್ಕು ಹೊತ್ತು ಕಸ ಹೊಡೆದು ಮೈ ತೊಳಸೋದು ಅದೆಲ್ಲ ಇರ್ತೈತಿ. ಆ ವಿಚಾರ ಇಟ್ಕೊಂಡು ಫುಲ್ ಅದು ಆಕಳ ಸಾಕಾಣಿಕೆ ಅಂದ್ರೆ ಆಕ್ಚುಲಿ ನಂದು ಪ್ಲಾನ್ ಏನಿತ್ತು ಮೊದ್ಲಂದ್ರ ಹೈನುಗಾರಿಕೆ ಮಾಡ್ಕೊಂತಾನೆ ಇತ್ತು. ಬಟ್ ಲೇಬರ್ ಸಮಸ್ಯೆ ಇರ್ಬೋದು, ಇದು ವರ್ಕಿಂಗ್ ನೇಚರ್ ಇರ್ಬೋದು, ಅವು ನೋಡ್ಕೊಂಡು ಮಕ್ಳು ನೋಡೋದಾಗತ್ತಿಲ್ಲ, ಅದನ್ನೆಲ್ಲ ನೋಡ್ಕೊಂಡು ಏನ್ ಮಾಡಿದ್ವಿ ಅಂದ್ರೆ ನಾನು ಮೊದ್ಲು ಇದು ಟಗರ್ ಸಾಕಾಣಿಕೆ ಈಸಿಯೆಸ್ಟ್ ಅಂತ ಅನಿಸ್ತ ನನಗೆ. ಬಟ್ ಅದ್ರ ಅನ್ಕೊಂಡಷ್ಟು ಈಸಿಯೆಸ್ಟ್ ಅಲ್ಲ ಅದು ಟಗರ್ ಸಾಕಾಣಿಕೆ. ಎಲ್ಲದ್ರಾಗೂ ಶ್ರಮ ಬೇಕು, ಎಷ್ಟು ಎದ್ರಾಗ ಶ್ರಮ ವಹಿಸ್ತೇವೆ ಅಷ್ಟು ನಮಗ ರಿಟರ್ನ್ ಐತಿ ಅನ್ನೋದು ನನಗೆ ನನ್ನ ತಿಳುವಳಿಕೆ ಪ್ರಕಾರ, ಇಷ್ಟು ದಿನದ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮ್ಗೆ ಹೇಳ್ಕೊಂತೀನಿ. ಆ ಪ್ರಕಾರ ನಾವೇನ್ ಮಾಡಿದ್ವಿ ಅಂದ್ರೆ ಟಗರ್ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ನಾವು ಈ ನಿಮ್ಗೆ ಎಲ್ಲರಿಗೂ ಅನ್ಸಿರ್ಬೋದು ಬಹಳಷ್ಟು ಹೈ ಇನ್ವೆಸ್ಟ್ಮೆಂಟ್ ಮಾಡಿ ಬಹಳಷ್ಟು ಅಂದ್ರೆ ದುಡ್ಡು ಹಾಕಿ ಟಗರ್ ಸಾಕಾಣಿಕೆ ಮಾಡ್ಬೇಕು, ಅದಕ್ಕೆಲ್ಲ ಅಷ್ಟು ಇನ್ವೆಸ್ಟ್ಮೆಂಟ್ ಬೇಕು, ಇದೆಲ್ಲ ನಿಮ್ದು ಒಂದು ತಲೆಯಾಗಿರ್ತೈತಿ. ಅಂದ್ರೆ ಈಗ ಮೂವತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ ಈಗ ಒಂದು ಸ್ಕೀಮ್ ಪ್ರಕಾರನೂ ನೋಡ್ತಿರ್ತೀರಿ. ಇಪ್ಪತ್ತು ಲಕ್ಷ ಕೊಡ್ತಾರ ಅಂದ್ರೆ ನಾವು ಒಂದ್ ಹದಿನೈದು ಲಕ್ಷ ರೂಪಾಯಿ ಶೆಡ್ ಹಾಕ್ಸ್ಬಿಡನು, ಈ ತರನು ತಲೆಯಾಗಿರ್ತೈತಿ. ನಾನು ಅದನ್ನ ಏನಂತ ನಿಮ್ಗೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ರಿಗೆ ಮೊದ್ಲು ನೀವು ಕಡಿಮೆ ಬಂಡವಾಳದ ಹಾಕೊಂಡು ಅವನ್ ಸಾಕಾಣಿಕೆ ಮಾಡೋದ್ ಚಲೋ ಮಾಡ್ರಿ. ಮೊದ್ಲು ಈಗ ಒಂದ್ ಹತ್ತು ಐದೋ ಮೊದ್ಲು ತಗೋರಿ, ಒಂದ್ ಎರಡು ಬ್ಯಾಚ್ ಮಾಡ್ಕೋರಿ, ಮತ್ತೆ ಒಂದ್ ಅವ್ನ್ ಮಾರ್ರಿ, ಒಂದ್ ಇಪ್ಪತ್ತು ತಗೋರಿ ಮಾರ್ರಿ. ಅವಾಗ ನಿಮ್ಗೆ ಏನಾಕೈತಿ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಕತಿ. ಅಂದ್ರೆ ಮರಿ ನಿಮ್ಗೆ ಅದ್ರ ಲಕ್ಷಣ ಇರ್ಬೋದು, ರೋಗ ಇರ್ಬೋದು, ಪ್ರತಿಯೊಂದನ್ನು ನೀವು ಅದು ಅದನ್ನ ಅದ್ರ ಜೊತೆ ಒಡನಾಟ ಇರ್ಬೇಕಾಕತಿ. ಈಗ ಒಮ್ಮಟ್ಲಿ ನಮ್ಗೆ ಗೊತ್ತಾಗಲ್ಲ, ಇಲ್ಲಿವರೆಗೂ ನಾನು ಇಷ್ಟು ವರ್ಷದ ಮಾಡಾಕತ್ತಿ, ಕೆಲವೊಂದ್ಸರಿ ಏನಾಗಿ ಸತ್ತ ಅನ್ನೋದೇ ಗೊತ್ತಾಗಲ್ಲ ಮರಿ.
ಹ್ಮ್.
ಇವನ್ ಡಾಕ್ಟರ್ ಬಂದು ಅದನ್ನ ಪಿ ಎಂ ಮಾಡಿ ಮ್ಯಾಗ ಹಿಂಗಾಗೈತ್ರಿ ಮೇಡಮ್ ಅಂತ ಅದು ಹೇಳ್ತಾರೆ. ಹಂಗಾಗ್ಬಿಡ್ತಾವ. ಅಂದ್ರೆ ಹೆಲ್ದಿ ಮರಿನೇ ಸತ್ಬಿಡ್ತಾವ. ಅವಾಗ ಈಟಿ ಆಗೈತೆ ಅನ್ನೋದು ಗೊತ್ತಾಗಲ್ಲ, ಏನಾಗೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಬಟ್ ನಿಮ್ಗೆ ಏನಪ್ಪಾ ಅಂದ್ರೆ ಬರೀ ಕಟ್ಟಿ ಸಾಕಾಣಿಕೆ ಮಾಡೋದ್ರಿಂದ ನೀವು ಫುಡ್ ಒಳಗೆ ಮಿಸ್ಟೇಕ್ ಆಗೈತೆ, ನೀರೊಳಗೆ ಮಿಸ್ಟೇಕ್ ಆಗೈತೆ ಗೊತ್ತಾಕೈತಿ. ಬಟ್ ಹೊರಗಡೆ ಅವಾಗ ಕರ್ಕೊಂಡು ಹೋದಾಗ ಏನಾಗ್ಬಿಡ್ತಂದ್ರೆ ಏನ್ ತಿಂದತೆ ಅಂತ ಗೊತ್ತಾಗಲ್ಲ, ಏನ್ ಕುಡ್ದತೆ ಅಂತ ಗೊತ್ತಾಗಲ್ಲ, ನಮ್ಗೆ ಅಬ್ಸರ್ವೇಷನ್ ಇರಂಗಿಲ್ಲ. ಹಿಂಗಾಗಿ ಅದು ಹೊರ ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಇದು ಒಂದು ಸೈಡ್ ಎಫೆಕ್ಟ್, ಅಂದ್ರೆ ನಮಗಿದು ಗೊತ್ತಾಗಂಗಿಲ್ಲ. ಬಟ್ ಒಳಗೆ ನಾವು ಒಂದೇ ಕಡೆಗೆ ಕಟ್ಟಿ ಆ, ಎಲ್ಲ ಇಲ್ಲೇ ಮೇವು ಇವೆಲ್ಲ ಹಾಕೋದ್ರಿಂದ ಡೆತ್ ರೇಟ್ ಕಡಿಮೆ ಬರ್ತೈತಿ. ಸಾವಿನ ಸಂಖ್ಯೆ ಅಂದ್ರೆ ನಮ್ಮ ಅಂಡರ್ನಾಗ ಇರ್ತಾವು ಎಲ್ಲ ಚಂದ. ನಾವು ಏನ್ ಹಾಕ್ತೇವಲ್ಲ ಅದನ್ನ ತಿಂತಾವು ಕರೆಕ್ಟಾಗಿ. ನಾವೇನಾರ ಒಂದ್ ಸ್ವಲ್ಪ ಮಿಸ್ಟೇಕ್ ಆತಂದ್ರೆ ನಾವು ಚೇಂಜ್ ಮಾಡ್ಕೋಬೋದು ಅದನ್ನ. ಬಟ್ ಹೊರಗಡೆ ಮಾಡಕ್ ಆಗಂಗಿಲ್ಲ. ಬಟ್ ಅದನ್ನ ಹೊರಗಡೆ ಯಾಕೆ ಸಾಕೋದ್ ಮಾಡಕತ್ತೀನಿ ಅಂತಂದ್ರೆ ನಮಗ ಮೇವು ಉಳಿತೈತಿ ಒಂದು. ಆಮೇಲೆ ಅಂದ್ರೆ ಈಗ ಇಲ್ಲಾದ್ರೆ ನಾವು ಫುಲ್ ಡೇ ಮೇವು ಎಲ್ಲ ಹಾಕೊಂತ ಇರ್ಬೇಕು, ಇದ್ರ ಹತ್ತು ಪಟ್ಟು ನಾವು ಖರ್ಚು. ಬಟ್ ಇಲ್ಲಿ ಹೊರಗಡೆ ಮೇಸರಿಂದ ನಮ್ ಸಾಯಂಕಾಲ ಮ- ಮತ್ತೆ ಬಂದ್ಬಿಡ್ತಾವ, ನಮ್ಗೆ ಮೇವು ಗೀವು ಹಾಕೋದಿರೋದಿಲ್ಲ, ಮರಿ ಜೊತೆಗೆ ಇರ್ತಾವು. ಮರಿ ಆಮೇಲೆ ಏನಂತಲ್ಲ ತಾಯಿ ಹಾಲು ಕುಡ್ಕೊಂಡು ನಾವು ಮರಿ ನಮ್ಗೆ ಫ್ರೀ ಬಂದಂಗ ಆಲ್ಮೋಸ್ಟ್. ಬಟ್ ನಮ್ದು ಲೇಬರ್ ಚಾರ್ಜು, ನಮ್ದು ಏನು ಶೆಲ್ಟರ್ ಮಾಡ್ಯಾವಲ್ಲ ಇದಕ್ಕೆ ಖರ್ಚಾಕತಿ. ಆ ಇದು ಒಂದು ಅಂದ್ರೆ ಒಂದು ಈಗ ಹೊರಗೆ ಮೇಯ್ಸೋ ಪದ್ಧತಿಗೂ ನಿಮ್ಗೆ ಕೂಡಿ ಕಟ್ಟಿ ಮೇಯ್ಸೋ ಪದ್ಧತಿಗೂ ಎರಡು ವ್ಯತ್ಯಾಸ ಐತಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ಜಾಗ ಇಲ್ಲ ಅಂದ್ರೆ ಇಲ್ಲಿ ಬರ್ಲಿಕ್ರಿ ಬರ್ರಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಆ ಈಗ ನಾನು ಏನು ಮೂ- ಒಂದು ಹ- ಹತ್ತು ಹದಿನೈದು ಇಪ್ಪತ್ತು ಮೊದ್ಲು ಸ್ಟಾರ್ಟ್ ಮಾಡಿದ್ದ ಹಾವೇರಿ ತಂದು ಮೂವತ್ತು ಅವಾಗಿಂದ ಚಲೋ ಮಾಡಿದಾಗಿಂದ ಬರೀ ನಾನು ಟಗರಷ್ಟೇ ತರ್ತಿದ್ದೆ. ನಾನು ನಿಮ್ಗೆ ಫಸ್ಟ್ ಏನ್ ಹೇಳ್ತೇನೆ ಅಂದ್ರೆ ಈಗ ಹೆಣ್ಗುರಿ ತಗೋಬೋದು, ನೀವು ಆಡ್ಮರಿ ತಗೋಬೋದು, ಯಾವ್ದು ಲಾಭದಾಯಕ ಅಂತ ವಿಚಾರ ಮಾಡ್ಬೋದು. ಬಟ್ ನಾನು ನಿಮ್ಗೆ ಏನಂತಲ್ಲ, ನಿಮ್ದು ನೀವು ಅದ್ರೊಳಗೆ ಪಳಗಿಸಿ ಎಕ್ಸ್ಪೀರಿಯನ್ಸ್ ಆಗಿ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಒಂದ್ ಎರಡ್ ಮೂರು ಬ್ಯಾಚ್ ನೀವು ಟಗರ್ ಮಾಡ್ರಿ.
ಹ್ಞೂ
ಆ, ಅಂದ್ರೆ ಏನಾಗತ್ತೆ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಮರಿ ಬಗ್ಗೆ. ಆಮೇಲೆ ನೀವು ಹೆಣಗುರಿ ಮತ್ತೆ ಆಡ್ಮರಿ ತಗೊಂಬರ್ರಿ.
ಹ್ಞೂ
ಇಲ್ಲಂದ್ರೆ ಮುಮ್ಮಟ್ಟಿಗೆ ನೀವು ಹೆಣಗುರಿ ಅಂತ ತಗೊಂಬಂದ್ರೆ ಅಂದ್ರೆ ನಿಮ್ಗೆ ಏನಾಗತ್ತೆ ಅಂದ್ರೆ ಬಹಳ ಕನ್ಫ್ಯೂಷನ್ ಆಗ್ಬಿಡ್ತೀರಿ, ಏನಾಕತ್ತಿ ಅನ್ನೋದು ಗೊತ್ತಾಗಲ್ಲ ಮರಿಗೆ. ಸಡನ್ ಆಗಿ ನಿಮ್ಗೆ ಟ್ರೀಟ್ಮೆಂಟ್ ಮಾಡಕ್ ಬರಂಗಿಲ್ಲ. ಹೆಂಗ್ ಆಗ್ಬೇಕಂದ್ರೆ ನೀವ ಇಂಜೆಕ್ಷನ್ ಮಾಡ್ಬೇಕು, ನೀವ ಔಷಧ ಹಾಕ್ಬೇಕು, ಆ- ಆ ತರ ನೀವು ಟ್ರೈನ್ ಅಪ್ ಆಗ್ಬೇಕು ಅದ್ರೊಳಗೆ. ಈಗ ಒಂದ್ಸರಿ ಈಗ ಒಂದ್ಸರಿ ಡಾಕ್ಟರ್ಸ್ ಬರಂಗಿಲ್ಲ, ಲೇಟ್ ಆಕತಿ, ಎಲ್ಲೋ ಬೇರೆ ಕಡೆಗೆ ಹೋಗ್ಬಿಡ್ತಾರ. ಸ್ಯಾಟರ್ಡೆ ಸಂಡೇ ಬಂದ್ರೆ ಒಂದ್ಸರಿ ಸಿಗಂಗಿಲ್ಲ ನಿಮ್ಗೆ. ಅವಾಗ ನೀವ ಔಷಧ ಹಾಕ್ಬೇಕು, ನೀವ ಇಂಜೆಕ್ಷನ್ ಎಲ್ಲಿಗೆ ಇಂಜೆಕ್ಷನ್ ಮಾಡ್ಬೇಕು ಅಂದ್ರೆ ಡಾಕ್ಟರ್ ಈಗ ಒಂದ್ ಎರಡ್ ಮೂರ್ ದಿನ ನೀವು ಹೋಗಿ ಎಲ್ಲೇ ದನ ದವಾಖಾನೆ ನಿಂತ್ಕೊಂಡ್ರೆ ಅಂದ್ರೆ ನಿಮ್ಗೆ ಗೊತ್ತಾಕತಿ. ಯೂಶಲಿ ಮಾಡಬಾರ್ದು, ಬಟ್ ಅನಿವಾರ್ಯ ನಾವು ಡಾಕ್ಟರ್ ಆಗ್ಲೇಬೇಕು. ಕುರಿಯಾರ ಹೆಂಗಿರ್ತಂದ್ರೆ ನಾವ ಕಲ್ಕೋಬೇಕತಿ. ಈ ಒಂದ್ ಏನಂದ್ರೆ ಡಾಕ್ಟರ್ ಕೇಳ್ರಿ, ನಮ್ಮ ಮರಿಗೆ ಹಿಂಗಾಗೈತಿ ನಾ ಯಾವ್ದು ಮಾಡ್ಲಿ, ಔಷಧ ಮಾಡ್ಲಿ ಕೇಳಿ ನೀವೇನ್ ಮಾಡ್ರಿ, ನೀವು ಇಂಜೆಕ್ಷನ್ ಮಾಡ್ಕೋರಿ, ಅದ್ರ ರೂಢಿ ಮಾಡ್ಕೋರಿ. ಅಂದ್ರೆ ಪ್ರತಿ ಟೈಮ್ ನೀವು ಡಾಕ್ಟರ್ ಕರೆದಾಗ ಡಾಕ್ಟರ್ ಬರಂಗಿಲ್ಲ ಒಂದ್ಸರಿ, ಇಲ್ಲಕ್ರ ಅಂದ್ರ ಅವ್ರಿಗೆ ಏನೋ ಬೇರೆ ಬೇರೆ ಕೆಲ್ಸಗಳು ಇರ್ತಾವು, ಅವಾಗ ನಿಮ್ಮ ಒಂದ್ ದಿನ ಭೇಟಿ ಮಾಡಕ್ ಆಗಂಗಿಲ್ಲ. ಈ ನಾ ಏನಪ್ಪಾ ಒಂದ್ ಜ್ವರ ಬಂದಂದ್ರ ಒಂದ್ ಕಲ್ಫಾಲ್ ತಗೊಂಡ್ ನಾನು ಒಂದ್ ನಾಲ್ಕು ತಾಸು ರೆಸ್ಟ್ ಮಾಡಿ ಆಮೇಲೆ ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ ಬರ್ತೇನೆ ನಂಗಿಲ್ಲ, ನಾಲ್ಕು ತಾಸ್ನ್ಯಾಗ ನಿಮ್ ಮರಿ ಇರಂಗಿಲ್ಲ ಇಲ್ಲಿ. ಅದಕ್ಕೋಸ್ಕರ ಅಂತಂದ್ರೆ ನೀವೆಲ್ಲಾನು ಅದನ್ನ ವ್ಯಾಕ್ಸಿನೇಷನ್ ಅವನ್ನೆಲ್ಲ ಮಾಡೋದ್ ಕಲ್ಕೋರಿ. ಅದಕ್ಕೆ ನಾ ಮೊದ್ಲು ಟಗರ್ ಸಾಕಾಣಿಕೆ ನೀವು ಅಂದ್ರೆ ಮೊದ್ಲು ಕಡಿಮೆ ಇದ್ರೊಳಗೆ ತಂದು ಒಂದ್ ಹತ್ತು ಇಪ್ಪತ್ತು ತಗೊಂಬಂದ್ ಸಾಕಾಣಿಕೆ ಮಾಡಿ ಒಂದ್ ಎರಡ್ ಮೂರ್ ಬ್ಯಾಚ್ ಕೊಟ್ಟು ಆಮೇಲೆ ನೀವಂತಲ್ಲ ನೂರ್ ಮಾಡ್ರಿ ಎರಡ್ ನೂರ್ ಮಾಡ್ರಿ ನನ್ ಬೇಡ ನಂಗಿಲ್ಲ. ಯಾಕಂದ್ರೆ ಒಬ್ಬೊಬ್ರಿಗೆ ಹೆಂಗಿರ್ತಂದ್ರೆ ಇವತ್ತು ಇಂಟ್ರೆಸ್ಟ್ ಇರ್ತೈತಿ, ನಾಳೆಗೆ ಅದು ಇಂಟ್ರೆಸ್ಟೇ ಇರಂಗಿಲ್ಲ. ಇವತ್ತು ಮಾಡ್ತಾರೆ ಮಾಡ್ಬೇಕಂದ್ ಹುಯ್ಯಿ ಅಂತ ಏನ್ ಮಾಡ್ತಾರೆ ಎಲ್ಲ ಪ್ಲಾನ್ ಮಾಡ್ಕೊಂತಾರ, ಆ ನಾ ಟಗರ್ ಸಾಕಾಣಿಕೆ ಮಾಡ್ಬೇಕು, ಇವ್ರು ನೋಡ್ ಬಂದ ನಿಮ್ಮ ಮೇಡಮ್ ಅರ್ಧ ಮಸ್ತ್ ಮಾಡ್ಯಾರ ಅಗದಿ ಇದನ್ನ ಚಲೋ ಮಾಡಂತ ಫಿಕ್ಸ್ ಹಾಕಿರಿ. ಆಮೇಲೆ ಒಂದ್ ಹದಿನೈದು ದಿನ ಬಿಡ್ತೀರಿ, ಆಮೇಲೆ ಅದ್ರದ್ದು ಇಂಟ್ರೆಸ್ಟ್ ಇರಲ್ಲ, ತಿರ್ಗಿ ಎಲ್ಲಾರ ಒಂದ್ ನಾಲ್ಕು ದಿನ ಹೋಗ್ಬಿಡ್ತೀರಿ. ಆಮೇಲೆ ಮನ್ಯಾಗ ಪೇರೆಂಟ್ಸ್ ಮಾಡ್ಬೇಕು, ಹೌದಿಲ್ಲ? ಆಮೇಲೆ ಕ್ರಿಯೆ ಮಾಡ್ತೀರಿ, ಒಂದೇ ಬ್ಯಾಚ್ ತರ್ತೀರಿ, ಒಂದ್ ಕಡೆ ಹೆಚ್ಚು ಕಡಿಮೆ ಒಂದ್ ನೂರು ರೂಪಾಯಿ ನೂರು ರೂಪಾಯಿ ಹೆಚ್ಚು ಕಡಿಮೆ ಕಡಿಮೆ ಆತಂದ್ರೆ ಏನ್ ಮಾಡ್ಬಿಡ್ತೀರಿ ರೇಟ್, ಯಾ ಇದ್ರಾಗ ಏನಿಲ್ಲ ಬಿಡ ಅಂತಂದ್ ಅವಾಗ ಏನ್ ಅವಾಗ ಬಿಟ್ಬಿಡ್ತೀರಿ. ಇಲ್ಲಪ್ಪ ತರ್ತೀರಿ, ಒಂದ್ ಕಾಳಜಿ ಮಾಡಂಗಿಲ್ಲ, ಒಂದ್ ಎರಡ್ ಮರಿ ಸತ್ತು ಅಂದ್ರೆ ನಮ್ಗ್ ಮರಿ ಸತ್ತು ಅಂದ್ ಬಿಟ್ಬಿಡ್ತೀರಿ. ಇವೆಲ್ಲ ರೀಸನ್ಸ್ ನಾ ಬಹಳ ಮಂದಿ ನೋಡೀನಿ. ಬಟ್ ಏನಪ್ಪಾ ಅಂತಂದ್ರ ಇದಕ್ಕೆ ಹಾರ್ಡ್ ವರ್ಕ್ ಬೇಕು, ಡೆಡಿಕೇಶನ್ ಬೇಕು, ಟೈಮ್ ಕೊಡ್ಬೇಕು. ನೀವು ನಿಮ್ಮ ಮನೆ ಮಕ್ಕಳಿಗೆ ಆರಾಮಿಲ್ಲ ಅಂತ ಹಂಗ ಬಿಡ್ತೀರಿ, ನೀವು ಔಷಧ ಹಾಕ್ತೀರಿ, ಕೇರ್ ಮಾಡ್ತೀರಿ, ಆ ಪ್ರಕಾರ ನೀವು ಅವಕ್ಕೂ ಎನಿಮಲ್ಸ್ಗೂ ಮಾಡ್ಲೇಬೇಕು ನೀವು.
ಹಾ, ಅದು ಅಂದ್ರೆ ನೀವು ಒಂದ್ ವೇಳೆ ಊಟ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವಕ್ ಮಾತ್ರ ಊಟ ನೀರು ಕಂಪಲ್ಸರಿ ಬೇಕು. ಈಗ ನಿಂತ್ಕೊಳ್ಬೇಕು. ಈಗ ನೋಡಿದ್ರಿಲ್ಲ, ಮರಿ ನೀರ್ ಹಾಕಿಸಿ ಅವಕ್ಕ ಹೊಟ್ಟ ಹಾಕಿಸಿ, ಹಾ ಅದು ಆಳ್ ಮಾಡ್ಯಾನಿಲ್ಲ, ಆಳ್ ಇಟ್ಟು ಅಂದ್ರೆ ಆಳ್ ಮಾಡ್ಯಾನೆಲ್ಲ ನೋಡ್ಬೇಕು. ಆಮೇಲೆ ನಮ್ಮ ಒಂದ್ ಹದಿನಾರು ಕ್ಯಾಮ್ರಾ ಇಟ್ಟನಿ, ಮಾಡ್ಯಾನಿಲ್ಲ ಅಂತ ಗೊತ್ತಾಗ ನೋಡ್ಕೋಬೇಕಂದ್ರ, ಹಾ ಅವ್ ಮಾಡ್ಯಾನ್ರಿ ಅಂದಿರ್ತಾನ, ಒಮ್ಮೆ ಮಾಡಿರೋದಿಲ್ಲ ನೋಡಿ ನೀ ಮಾಡಿಲ್ಲ ನೋಡ್ ಅಂತ ಹೇಳ್ತಾನೆ. ಹಿಂಗೆಲ್ಲ ಇರ್ತೈತಿ. ಅದಕ್ಕೆ ನಾ ಏನಂತಾನಿ, ಇದಕ್ಕೆ ಹಾರ್ಡ್ ವರ್ಕ್ ಬೇಕು. ಇದನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ನೀವು ಮಾಡೇ ತೀರ್ತಾನೆ ಅನ್ನೋದು ಒಂದು ಮನಸ್ಸು ಬೇಕು, ಅದರ ಲಾಭ ಐತಿ. ಈಗ ಹಿಂಗ ನಾನು ಟಗರ್ ಮಾಡ್ಕೊಂತ ಆಮೇಲೆ ಏನ್ ಮಾಡಿದೆ, ಒಂದ್ ಐವತ್ತು ಹೆಣಗುರಿ ತೊಗೊಂಬಂದ್ವಿ. ಅಂದ್ರ ಹೊರಗಿನ ಮರಿ ನಮ್ಗೆ ಚಲೋ ಸಿಗ್ತಿರ್ಲಿಲ್ಲ, ಅಂದ್ರ ಆರಾಮಿಲ್ಲದು ಒಂದ್ ಇಪ್ಪತ್ತಂದ್ ಬಂದ್ರ ಅದ್ರ ಒಂದ್ ಮರಿ ಸತ್ ಬಿಡೋದು, ಹ್ಮ್ ಹಿಂಗ ಆಕತ್ತಿದ್ವು. ಅದಕ್ಕೆ ನಾವು ಹೆಣಗುರಿ ಹಾಕೊಂಡ್ವಿ. ಈಗ ನಮ್ಮವು ಮರಿ ಅದಾವು, ಹೊರಗಿನ ಮರಿ ನಾವು ತಗೋ ತೊಗೊಂಬರಂಗಿಲ್ಲ. ನಮ್ಮವ್ವ ಏನ್ ಮಾಡ್ತೀವಿ ಅಂದ್ರೆ ಹೆಂಗ್ ಹೆಂಗ್ ಬರ್ತಾವ ಹಂಗ ನಾವು ಮಾರ್ಕೊಂತಾನೆ ಇರ್ತೀವಿ. ಮೂರ್ ತಿಂಗಳದ್ ಬಂದ್ರೆ ಮೂರ್ ತಿಂಗಳದ್ ಕೊಡ್ತೇನೆ, ನಾಲ್ಕು ತಿಂಗಳದ್ ಬಂದ್ರೆ ನಾಲ್ಕು ತಿಂಗಳದ್ ಕೊಡ್ತೇನೆ, ವರ್ಷದ್ ಬೇಕಂದ್ರೆ ವರ್ಷದ್ದು ಕೊಡ್ತಾನೆ. ಅಂದ್ರೆ ನಮ್ಗ ಮರಿ ಹೊರಗೆ ಹೋಗಿ ಈಗ ಮಾರ್ಕೆಟಿಂಗ್ ಏನ್ ಮಾಡ್ತಾರೆ, ಯೂಶಲಿ ಮೂವತ್ತು ನಲವತ್ತು ತರ್ತಾರ, ಅದನ್ನ ಸಾರ ಸಗಟ ಕೊಟ್ಬಿಡ್ತಾರ ನಲವತ್ತು. ನಮ್ಮ ಆ ಸಿಸ್ಟಮ್ ಇಲ್ಲ. ನಮ್ಮ ಏನ್ ಮಾಡ್ತಾರ, ಪೂಜಾಕ್ ಬರ್ತಾರ, ದೇವ್ರಿಗೆ ಬರ್ತಾರ, ಆಮೇಲೆ ಊಟಕ್ಕ ಅದು ಇದು ಬರ್ತಿರ್ತಾರ. ಅಂತರ್ಗೆಲ್ಲ ನಮ್ಮ ಇಲ್ಲೇ ಮರಿ, ಆಮೇಲೆ ಗವರ್ಮೆಂಟ್ ಗುಡ್ಡಕ್ಕ ಬರ್ತಾರ ಕಸ್ಟಮರ್ಸ್, ಅಂತರೆಲ್ಲ ಬಂದ್ ನಮಗ್ ಮರಿ ತಗೊಂಡ್ ಹೋಗ್ತಾರೆ.
ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.